ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಹಾಮಳೆಯ ಹೊಡೆತಕ್ಕೆ ಬೆಂಗಳೂರಿನ ಪ್ರತಿಷ್ಠಿತ ಏರಿಯಾಗಳೇ ನೀರಿನಲ್ಲಿ ಮುಚ್ಚಿ ಹೋಗಿವೆ. ರೈನ್ಬೋ ಲೇಔಟ್ನಲ್ಲಿ ಜಲತಾಂಡವಕ್ಕೆ ನಿವಾಸಿಗಳ ಪಾಡು ಹೇಳತೀರದಾಗಿದೆ. ಕೆಸರು ಮಣ್ಣು ತುಂಬಿಕೊಂಡು ಅಧ್ವಾನವೇ ಆಗಿದೆ. ರಸ್ತೆಗೆ ಹಾಕಿದ್ದ ಡಾಂಬರ್ ಮೇಲೆದ್ದು ಬಂದ್ರೆ ಹಲವೆಡೆ ಮರಗಳು ಧರೆಗುರುಳಿವೆ.
ರಸ್ತೆಯಲ್ಲೇ ಹೊಳೆ, ಮಂಡಿಯುದ್ದ ನೀರು, ಪ್ರತಿಷ್ಠಿತ ಏರಿಯಾಗಳೇ ಜಲಾವೃತಗೊಂಡಿವೆ. ಲೇಔಟ್ಗಳು ಕೆರೆಗಳಾಗಿ ಮಾರ್ಪಟ್ಟಿವೆ. ಬೆಂಗಳೂರಿನಲ್ಲಿ 2 ದಿನ ಅಬ್ಬರಿಸಿದ್ದ ಮಳೆ ಸದ್ಯಕ್ಕೆ ಬಿಡುವು ಕೊಟ್ಟಿದೆ. ಆದ್ರೆ ತಾಪತ್ರಯಗಳು ಮಾತ್ರ ನಿಂತಿಲ್ಲ. ಏರಿಯಾಗಳೇ ಮುಳುಗಡೆ, ರಾತ್ರಿ ಹಗಲು ಪರದಾಟ. ಇನ್ನೊಂದು ವಾರ ಕಳೆದ್ರೆ ಮಳೆಗಾಲ ಮುಗಿದು ಚಳಿಗಾಲ ಶುರುವಾಗತ್ತೆ. ಆದ್ರೆ ಮಳೆಗಾಲ ಮುಗಿಯೋ ಹೊತ್ತಲ್ಲೇ ವರುಣ ಬೆಂಗಳೂರಿನಲ್ಲಿ ಪ್ರತಾಪ ತೋರಿಸ್ತಿದ್ದಾನೆ. 2 ದಿನ ಸುರಿದ ಚಿತ್ತ ಮಳೆ ನಗರದಲ್ಲಿ ಸಾಲು ಸಾಲು ಸಂಕಷ್ಟಗಳನ್ನ ಸೃಷ್ಟಿಸಿದೆ. ಮಳೆಯಿಂದಾಗಿ ದ್ವೀಪದಂತೆ ಬದಲಾದ ರೈನ್ಬೋ ಡ್ರೈವ್ ಲೇಔಟ್. ಪ್ರತಿ ಬಾರಿಯಂತೆ ರಣಮಳೆಗೆ ಸರ್ಜಾಪುರ ಬಳಿ ಇರುವ ರೈನ್ಬೋ ಡ್ರೈವ್ ಲೇಔಟ್ ತತ್ತರಿಸಿ ಹೋಗಿದೆ. ಇಡೀ ಲೇಔಟ್ಗೆ ಜಲಬೇಲಿ ಬಿದ್ದಿದ್ದು ಸೊಂಟದವರೆಗೂ ನೀರು ನಿಂತು ನಿವಾಸಿಗಳು ಪರದಾಡಿದ್ರು. ಕೆಲಸಕ್ಕೆ ಹೋಗಿ ಬರುವವರ ಪಾಡು ಹೇಳತೀರದಾಗಿತ್ತು.
ಆ ಸರ್ಜಾಪುರ ರಸ್ತೆಯ ಆ ರೈನ್ಬೋ ಡ್ರೈವ್ ಲೇಔಟ್ ಏನಿದೆ, ಆ ಒಂದು ಲೇಔಟ್ ಕಂಪ್ಲೀಟ್ ಆಗಿ ಜಲಾವೃತ ಆಗಿದೆ. ಪ್ರತಿ ಬಾರಿ ಮಳೆ ಬಂದಂತ ಸಂದರ್ಭದಲ್ಲೂ ಕೂಡ ಇದೇ ರೀತಿಯ ಒಂದು ದುಸ್ಥಿತಿ ಇಲ್ಲಿ ಎದುರಾಗುತ್ತೆ. ಇದರಿಂದ ನಿವಾಸಿಗಳು ಕೂಡ ಮನೆಯಿಂದ ಆಚೆ ಬರೋಕೆ ಆಗದೆ ಇರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ನೀರು ಹೊರಹಾಕಲು ಅಗ್ನಿಶಾಮಕ ಸಿಬ್ಬಂದಿ ಸರ್ಕಾಸ್. ಇಡೀ ಲೇಔಟ್ನಲ್ಲಿ ಆವರಿಸಿದ್ದ ನೀರನ್ನು ಹೊರಹಾಕಲು ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸವನ್ನೇ ಪಡಬೇಕಾಯಿತು. ಸೊಂಟದವರೆಗೂ ನಿಂತ ನೀರಿನಲ್ಲಿ 5-6 ಪೈಪ್ಗಳನ್ನು ಹಾಕಿ ಮೋಟಾರ್ ಮೂಲಕ ನೀರು ಹೊರಬಿಟ್ರು. ರೈನ್ಬೋ ಲೇಔಟ್ ಸಮಸ್ಯೆಗೆ ಪರಿಹಾರ ನೀಡ್ತೇವೆ ಅಂತ ಅಧಿಕಾರಿಗಳು ಹಳೆ ಡೈಲಾಗ್ ರಿಪೀಟ್ ಮಾಡಿದ್ದಾರೆ.
ರೈನ್ಬೋ ಲೇಔಟ್ನಲ್ಲಿ ಸ್ವಲ್ಪ ಪರಿಹಾರ ಕೆಲಸನ ಮಾಡಿಟ್ಟಿದ್ದೀವಿ. ಆದರೂ ಸಹ ಈ ಸರಿ ಸ್ವಲ್ಪ ಜಾಸ್ತಿ ಮಳೆ ಬಂದಿರ್ಬೋದು ಅಂತ ಹೇಳಿ ಸ್ವಲ್ಪ ಫ್ಲಡ್ಡಿಂಗ್ ಆಗಿದೆ. ಅದರ ಬಗ್ಗೆ ನಾನು ನಮ್ಮ ಇಂಜಿನಿಯರಿಗೆ ಸ್ವಲ್ಪ ಇನ್ನೊಂದು ರಿಪೋರ್ಟ್ ಕೊಡಲಿಕ್ಕೆ ಹೇಳಿದ್ದೇನೆ.
ಪಯನೀರ್ ರೆಸಿಡೆನ್ಸಿಗೆ ಜಲಾಘಾತ, 100ಕ್ಕೂ ಹೆಚ್ಚು ಮನೆಗಳು ಜಲಾವೃತ. ಆನೇಕಲ್ ತಾಲೂಕಿನ ಹುಸ್ಕೂರು ಬಳಿಯ ಪಯನೀರ್ ಲೇಕ್ ರೆಸಿಡೆನ್ಸಿಯಲ್ಲಿ ಮನೆ ಖರೀದಿಸಿದವರು ಕಣ್ಣೀರು ಹಾಕುವಂತಾಗಿದೆ. ಗಟ್ಟಹಳ್ಳಿ ಕೆರೆಯ ಕೋಡಿ ಬಿದ್ದು ಕೆರೆ ನೀರು ರೆಸಿಡೆನ್ಸಿಗೆ ನುಗ್ಗಿತ್ತು. ಹಲವು ಬೈಕ್ ಕಾರುಗಳು ಕೆಟ್ಟು ಹೋಗಿವೆ. ಇಡೀ ಪ್ರದೇಶ ಕೆಸರು ಗದ್ದೆಯಂತಾಗಿದ್ದು ನಿವಾಸಿಗಳು ಪರದಾಡುವಂತಾಯಿತು. ಇನ್ನು ಧೋ ಅಂತ ಸುರಿದ ಮಳೆಗೆ ನಗರದ ಬೃಹತ್ ಮರಗಳು ಬುಡಮೇಲಾಗಿವೆ. ಬಸವೇಶ್ವರ ನಗರದ 3ನೇ ಬ್ಲಾಕ್ನಲ್ಲಿ ಅಂಗಡಿ ಮೇಲೆ ಬೃಹತ್ ಮರ ಬಿದ್ದು 2 ಆಟೋ, ಟೆಂಪೋ ಜಖಮಾಗಿದ್ವು. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ.
ಒಂದ್ ಕಡೆ ಮಳೆ ಸಮಸ್ಯೆ ಆದ್ರೆ ಇನ್ನೊಂದು ಕಡೆ ರಸ್ತೆಯಲ್ಲಿ ಹಾಕಿದ್ದ ಡಾಂಬರು ಕಿತ್ತು ಬಂದು ಮತ್ತೆ ಗುಂಡಿಗಳು ಬೀಳುತ್ತಿವೆ. ಅಧಿಕಾರಿಗಳು ಅದ್ಯಾವಾಗ ಶಾಶ್ವತ ಪರಿಹಾರ ಕಲ್ಪಿಸ್ತಾರೋ ಗೊತ್ತಿಲ್ಲ. Bureau report, TV9.